ತುಲೆ ನಿಗುಲ್ಲ ಇಂಚೆನೆ ಒಂಜಿ Egg Sambaar ಮಲ್ಪಡ. ಭಾರೀ ರುಚಿತ Egg Sambaar. ಒಂಜೇ ಲೆಕ್ಕ ಸಾಂಬಾರ್ ತೆತ್ತಿ ಕೈಪು ಪನ್ನ ಕೆಲವೆರೆ ಚಪ್ಪೆ ಪನ್ಪೆರ್. ತುಲೆ ಇಂಚ ಮಲ್ತು ತೂಲೆ, ಭಾರಿ ಶೋಕ ಆಪುಂಡು ತೆತ್ತಿ ಸಾಂಬಾರ್. ಎಟ್ಟ ಕೆಲವು ಟಿಪ್ಸ್ ಎಲ್ಲ ಪಂತೆ. ತುಲೆ ಎಗ್ ಇಡೀ ಇಡೀ ಒರಿಯೊಡ್ಡ ಎಂಚ ಕೊದಿಪವೊಡು ಪನ್ಪಿನವರ ತೆರಿಪದೆ. ತುಲೆ ನಿಗುಲ್ಲ ಇಂಚೆನೆ ಮಲ್ಪುಲೆ. ಎಂಚ ಆಂಡ್ ಪಂದು ಎಂಕ ಕಮೆಂಟ್ಸ್ ತೆರಿಪಲೆ. ಒಲ್ಪಲ ವೀಡಿಯೋ ಕಟ್ ಮಲ್ಪಂದೆ ತೂಲೆ. ಈ ರುಚಿಯಾಯಿನ Egg Sambaar ಮಲ್ಪುಲೆ. ತುಲೆ ಭಾರಿ ಟೇಸ್ಟ್ ಆಪುಂಡು, ಭಾರಿ ರುಚಿ ಆಪುಂಡು. ನಾನು ಕೆಲವು ನಮೂನೆಡಿ ಮಲ್ಪುವೆ, ಐಟ್ ಒಂಜಿ ನಮೂನೆದ ಸಾಂಬಾರು ಇಂಚ. ಒಂಜಿ ರುಚಿಯಾಯಿನ Egg Sambaar ಮಲ್ಪರೆ ತುಲೆ ಮೂಲ 10 ಎಗ್ಗೆ ತಂದೆ. ಐಕ್ ಒಂಜಿ ಗಡಿ ತಾರೈ, ರಡ್ಡ್ ಗೆಡ್ಡೆ ಬೆಳ್ಳುಳ್ಳಿ, 2 ಇಂಚಿ ಶುಂಠಿ, 2 ಚಮಚ ಪುಟಾಣಿ ಕಡಲೆ ರೋಸ್ಟೆಡ್ ಚೆನ್ನ ದಾಲ್, ಬೊಕ್ಕ 2 ಚಮಚ ಫುಲ್ಲು ಕೊತ್ತಂಬರಿ the ಪೊಡಿ, ಬೊಕ್ಕ 1.5 ಚಮಚ ಜೀರಿಗೆದ ಪೊಡಿ, 1 ಚಮಚ ಕರಿಮೆಣಸು ಎಡ್ಡೆ ಮುಂಚಿ, ಒಂತೆ ಕಾಶ್ಮೀರಿ ಚಿಲ್ಲಿ ಪೌಡರ್ ಬೊಕ್ಕ ನಾರ್ಮಲ್ ಚಿಲ್ಲಿ ಪೌಡರ್. ನಿಗುಲು ಇತ್ತನ ನಾರ್ಮಲ್ ಚಿಲ್ಲಿ ಪೌಡರೇ ಪಾಡೊಲಿ. 1 ಚಮಚ ಗರಂ ಮಸಾಲ, ಅರ್ಧ ಚಮಚ ಮಂಜಲ್ದ ಪೊಡಿ, 2 ಟೊಮೆಟೊ ಬೊಕ್ಕ 1 ಚಮಚ ಗರಂ ಮಸಾಲ, ಕೊತ್ತಂಬರಿ ಸೊಪ್ಪು. ಉಂದೇನು ರೋಸ್ಟ್ ಮಲ್ಪರೆ ದಾಲ ಇಜ್ಜಿ. ಉಂದೇನು ಇಂಚ್ ಉಂದು ಈತ ಮಸಾಲನ್ ಪೂರ ಸಣ್ಣ ಗ್ರೈಂಡ್ ಮಲ್ಪೊಡು. ನೋಡಿ, ಇದನ್ನೆಲ್ಲ ಸಣ್ಣ ಗ್ರೈಂಡ್ ಮಾಡಬೇಕು. ಸಣ್ಣ ಗ್ರೈಂಡ್ ಮಲ್ತದ ಪಸೊಬ್ಬ ಇದೆ. ಮೂಲು ಬಾಣಲೆ ದೀತೆ, ನಿಕ್ಕೊಂತೆ ಎಣ್ಣೆ ಪಾಡೋಡು. ಎಣ್ಣೆ ಲಪ್ಪುಂಡು, ತುಪ್ಪ ಲಪ್ಪುಂಡು, ಏನ ಲಪ್ಪುಂಡು. ಯಾನು ಎಣ್ಣೆ ಪಾಡುವೆ. ಪಾಡ್ದು ಒಣ ಒಂತೆ ಗರಂ ಮಸಾಲ ಪಾಡಿಯೆ. ಇತ್ತೆ ಒಂಜಿ ರಡ್ಡ್ ಕಾಯಿ ಮುಂಚಿ ಪರಿಮಳ ತಕ್ಕ, ಬೊಕ್ಕ ಒಂಜಿ ನೀರುಳ್ಳಿ ಒಂದು ಕೆಂಪಾವನ ಮುಟ್ಟ ಫ್ರೈ ಮಲ್ಪೊಡು. ಲಾಯ್ಕ್ ಕೆಂಪಾಂಡ್. ಈತ ಟೊಮೆಟೊ ಪಾಡೋಡು. ಒಂದು ಟೊಮೆಟೊ ದಾಯ ಪಾಡ್ ಪನ್ನಾಗ ಗಸಿಟ್ ತಿನರೆ ತಿಕ್ಕನಾಗ ಬಾರಿ ಶೋಕ್ ಆಪುಂಡು. ಒಂತೆ ಟೊಮೆಟೊ ಪಾಡ್ದು ಒಂತೆ ಫ್ರೈ ಮಲ್ಪೊಡು. ಒಂತೆ ಇಂಗು ಪಾಡಿಯೆ, ಗ್ಯಾಸ್ ಚಿಕ್ಕತೆ ಅಂತ. ಒಂತೆ ಫ್ರೈ ಆಂಡ್. ಇತ್ತೆ ಕಡೆ ದೀತಿನ ಮಸಾಲೆಯನ್ನು ಪಾಡ್ದು ಈಗೆಲ್ಲ ಏತ್ ದಪ್ಪ ಬೋಡು ಆತ್ ದಪ್ಪ ಹದ ಮಲ್ಪೊಡು. ಹದ ಮಲ್ತದು ಉಪ್ಪು ಪಾಡ್ದು ಕೊದ್ದೆರೆ ದೀವೊಡು. ಫ್ರೈ ಆಂಡ್. ಇತ್ತೆ ಮಸಾಲ ಪಾಡಿಯೆ. ಮಸಾಲೆ ಪಾಡ್ದು ನೀರು ಪಾಡ್ರ ಬಲ್ಲಿ. ಈ ಮಸಾಲನು ನೆಟ್ಟು ಲಾಯ್ಕ್ ಮಲ್ತ ಪಜ್ಜಿ ವಾಸನೆ ಪೋನ ಮುಟ್ಟ ಫ್ರೈ ಮಲ್ಪೊಡು. ಶೋಕ್ ಮಲ್ತ ಫ್ರೈ ಮಲ್ಪೊಡು. ಅಮಸರ ಮಲ್ಪರೆ ಬಲ್ಲಿ, ಪಜ್ಜಿ ವಾಸನೆ ಪೂರ ಪೋಡು ಅಂಚ ಫ್ರೈ ಮಲ್ಪುಗ. ಗ್ಯಾಸ್ ಸಿಮ್ ದೀದು ಒಂತೆ ಮೊಸರು ಪಾಡ್ದು ಲಾಯ್ಕ್ ಮಲ್ತದು ಮಲ್ಪೊಡು, ಫ್ರೈ ಮಲ್ಪೊಡು. 100 ml ಪಾಡಿಯೆ. ಒಂಚೂರು ಮೊಸರು, ಅರ್ಧ ತಟ್ಟೆ ಮೊಸರು ಪಾಡಿಯೆ. ಒಂದು ಅರ್ಧ ತಟ್ಟೆ, ಒಂದು ಇಡ್ಲಿ ತಟ್ಟೆಡು ಮುಕ್ಕಾಲು ತಟ್ಟೆ ಮೊಸರು ಪಾಡಿಯೆ. ಲಾಯ್ಕ್ ಮಲ್ತದ್ದು ಫ್ರೈ ಮಲ್ಪೊಡು. ಯಾಪಲ ಮೊಸರು ಪಾಡ್ನಂಗ ಗ್ಯಾಸನ್ನು ಸಿಮ್ ದೀವೊಡು. ಒಂದು ಎಡ್ಡೆ ಫ್ರೈ ಆವೊಡು.
ಯಾನ್ ಈತ್ ಹದಕ್ಕು ದೀವೊಂಡೆ ತುಲೆ, ಈತ್ ಹದಕ್ಕು ದೀವೊಂದೆ ಭಾರಿ ಟೇಸ್ಟ್ ಆಪುಂಡು. ತುಲೆ ಈ ಹದೊಟ್ಟು ದೀಯೆ. ಇತ್ತೆ ತೂವೊನ್ನೆ ನಿಗುಲು ಪುಳಿ ಬೋಡ್ಡ ಒಂಚೂರು ಪುಳಿ ಪಾಡ್ಲೆ. ಪುಳಿ ಬೋಡ್ ಪಂದ್ ಇಜ್ಜಿ, ಟೊಮೆಟೊ ಪಾಡ್ದನತೆ ನಮ್ಮ ಕೂಡ ಎಕ್ಸ್ಟ್ರಾ ಬೊಕ ಮೊಸರು ಪಾಡ್ದನು. ಒಂದು ಪುಳಿ ಎಂಕ್ ತೂಯೆಯನ್ ಪುಳಿ ಉಪ್ಪು ಪೂರ ಹದ ಉಂಡು. ಮುಂಚಿದ ಪೊಡಿ ಎಲ್ಲ ಮಿನಿ ಕಮ್ಮಿ ಬಿನ್ನಾಂಡ ಖಾರ ಮಿನಿ ಕಮ್ಮಿ ಆಂಡ ಒಂಚೂರು ಮುಂಚಿದ ಪೊಡಿ ದಿನ ಪೆಪ್ಪರ್ ಪೌಡರ್ ಪಾಡ್ಲೆ. ಇತ್ತೆ ಗ್ಯಾಸ್ ಸಮ ಕೊದ್ದಿನತೆ ಕೊದ್ದಿಗುಳ್ಳೆ ಗ್ಯಾಸ್ನ ಸಿಮ್ ದೀದ್ ತೆತ್ತಿನ ಉಡೆತ್ತು ಪಾಡೋಡು. ಗಲ ಗಲ ಕೊದ್ದಿಂಡು ತುಲೆ. ಇತ್ತೆ ತೆತ್ತಿ ಉಡೆತ್ತು ಪಾಡೋಡು. ಗ್ಯಾಸನ್ನು ಸಿಮ್ ದೀವೋಡು. ಲೈನ್ ಪಾಡೋಡು ಬರೋಡು. ಇಂಚ ಒಂಜೆದ ಮಿತ್ತು ಒಂಜಿ ಪಾಡ್ರೆ ಬಲ್ಲಿ. ಇಂಚೆನೆ ಪೂರ ತೆತ್ತಿನ ಉಡೆತ್ತು ಪಾಡು. 10 ನಿಮಿಷ ಗ್ಯಾಸ್ ಸಿಮ್ಮುಡೆಪ್ಪಡು. ಅದಾಗ ತೆತ್ತಿ ನಮಕ್ ಇಡೀ ಇಡೀ ಕಲೆರೆ ತಿಕ್ಕೊಂಡು ಸಿಮ್ಮುಡೆ ಬೇಯಡು. ಮಸಾಲ ಲಾಯ್ಕ್ ಪತ್ತುಂಡು ತುಲೆ. ಯಾಪಲ ತೆತ್ತಿ ಪಾಡ್ನಾಗ ತೆತ್ತಿನ ಲಾಯ್ಕ್ ಮಲ್ತದು ಕ್ಲೀನ್ ಮಲ್ತದು ದೆಕ್ಕದು ಬೊಕ್ಕ ತೆತ್ತಿ ಪಾಡೋಡು ತುಲೆ. ಭಾರಿ ಒಂಜಿ ರುಚಿತ Egg Sambaar ರೆಡಿ ಆಂಡ್, ತೆತ್ತಿದ ಸಾಂಬಾರ್. Attildarasi Mamathakka ನ ಕೈ ರುಚಿಟ್ ಭಾರಿ ರುಚಿತ ತಾರಾಯಿ ಪಾಡ್ದು ಮಲ್ದಿನ Egg Sambaar ready ಆಂಡ್ ತುಲೆ. ನಿಗುಲ ಇಂಚೆನೆ ಮಲ್ಪಲೆ, ಖಂಡಿತ ನಿಗಲೆ ಖುಷಿ ಆಪುಂಡು. ಇಂಚೆನೆ ಮಲ್ತದು ಎಂಚಾಣ ಪಂದ್ ನಿಗುಲು ಎಂಕ್ ಕಮೆಂಟ್ಸ್ ತೆರಿಪಲೆ. Thank you.